Hi guys, welcome back to my YouTube vlog. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಆಫ್ಟರ್ ಲಾಂಗ್ ಟೈಮ್ ವ್ಲಾಗ್ ಮಾಡ್ತಾಯಿದ್ದೀನಿ. ಯಾರು ಏನು ಅಂದ್ಕೊಳ್ಳೋದಕ್ಕೆ ಹೋಗಬೇಡಿ. ಸುಮಾರು ಜನ, ಒಂದು ಸ್ವಲ್ಪ ಜನ ಇನ್ಸ್ಟಾದಲ್ಲಿ ಕೂಡ ಮೆಸೇಜ್ ಹಾಕಿದ್ದೀರಾ, ಯಾಕೆ ವ್ಲಾಗ್ ಮಾಡ್ತಾಯಿಲ್ಲ, ಲೈವು ಬರ್ತಾಯಿಲ್ಲ, ಏನಾದರೂ ಪ್ರಾಬ್ಲಮಲ್ಲಿದ್ದೀರಾ ಅಂತ ಹೇಳ್ಬಿಟ್ಟು. ಒಂದು ಮೂರು ನಾಲ್ಕು ಜನಕ್ಕೆ ರಿಪ್ಲೈ ಕೊಟ್ಟೆ. ಇತ್ತೀಚೆಗೆ ಮೆಸೇಜ್ ಹಾಕಿರೋರ್ಗೆ ಯಾರಿಗೂ ರಿಪ್ಲೈ ಕೊಟ್ಟಿಲ್ಲ. ಯಾಕಂತಂದರೆ ನನಗೆ ರೀಸನ್ ಹೇಳೋದಕ್ಕೆ ಒಂಥರ ಮುಜುಗರ ಅನ್ನಿಸ್ತಿತ್ತು. ಸೊ ಹಂಗಾಗಿ ಆ ವಿಷಯ ಎತ್ತುತ್ತಿದ್ದಾಗೆ ನಾನು ಅವ್ರಿಗೆ ರಿಪ್ಲೈನೇ ಮಾಡಿಲ್ಲ ಯಾರಿಗೂ. ಸೊ ಅಂಥವ್ರು ಬೇಜಾರು ಮಾಡ್ಕೋಬೇಡಿ, ಯಾಕಂತಂದರೆ ನನಗೆ ಕಾರಣ ಹೇಳೋದಕ್ಕೆ ಒಂಥರ ಹಿಂಸೆ ಅನ್ನಿಸ್ತಿತ್ತು. ಸೊ ಹಂಗಾಗಿ ನಾನು ರಿಪ್ಲೈ ಮಾಡಿಲ್ಲ ಅಷ್ಟೇ. ಎಲ್ರಿಗೂ ಪರ್ಸ್ನಲ್ ಪ್ರಾಬ್ಲಮ್ ಇದ್ದೇ ಇರುತ್ತೆ. ನಾನು ಜಾತ್ರೆ ಟೈಮಲ್ಲಿ ಒನ್ ವೀಕ್ ಗ್ಯಾಪ್ ಆಗ್ಬೋದು ಅಂತ ಅಂದ್ಕೊಂಡೆ, ನೋಡಿದ್ರೆ ಒನ್ ಮಂತೇ ಆಗೋಯ್ತು. ಜಾತ್ರೆ ಎಲ್ಲ ಮುಗಿಸ್ಕೊಂಡು ವ್ಲಾಗ್ ಶುರು ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೆ. ಸ್ವಲ್ಪ ಜಾತ್ರೆದೆಲ್ಲ ವ್ಲಾಗ್ಗಳನ್ನೆಲ್ಲ ಹಾಕ್ಬಿಟ್ಟು ಅದಾದಮೇಲೆ ನನ್ನ dailyvlog ಏನು ಇರುತ್ತೆ ಅದನ್ನು ಅಪ್ಲೋಡ್ ಮಾಡ್ತಾ ಹೋಗೋಣ ಅಂತ ಅಂದ್ಕೊಂಡೆ. ಆಮೇಲೆ ಅಲ್ಲಿ ಇಲ್ಲಿ ಓಡಾಡೋದೇ ಜಾಸ್ತಿ ಆಗೋಯ್ತು. ಸೊ ಹಂಗಾಗಿ ವ್ಲಾಗ್ಗಳನ್ನ ಹಾಕೋದಕ್ಕಾಗಿರಲಿಲ್ಲ ಅಷ್ಟೇ. ಇನ್ಮೇಲಿಂದ ತಪ್ಪಾಗೋದಿಲ್ಲ, dailyvlog ಬರ್ತಾ ಇರುತ್ತೆ. ಇನ್ನು ಫ್ರೈಡೇ ಈವ್ನಿಂಗ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ರಿಂದ ಸ್ವಲ್ಪ ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಅಡುಗೆ ಮಾಡೋಣ ಅಂತ ಅಂದ್ಕೊಂಡೆ. ನಮ್ಮ ಮನೆಯವ್ರಿಗೆ ಸ್ವಲ್ಪ nonveg ತಿನ್ನಬೇಕು ಅಂತ ಅಂದಿದ್ದಕ್ಕೆ ಅವರು ಚಿಕನ್ ತೊಗೊಂಬಂದು ಕೊಟ್ಟಿದ್ದರು. ಸ್ವಲ್ಪ ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ಆಮೇಲೆ ಅಡುಗೆ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಪೂಜೆ ಮಾಡಬೇಕಾದ್ರೆ ನಮ್ಮ ಮನೆಯವ್ರಿಗೆ ಈರುಳ್ಳಿ ಕಟ್ ಮಾಡೋದಕ್ಕೆ ಕೊಟ್ಟಿದ್ದೆ. ಸೊ ಹಂಗಾಗಿ ಅವ್ರು ಕಟ್ ಮಾಡಿ ಅಲ್ಲಿ ಇಟ್ಟೋಗಿದ್ದಾರೆ. ಇನ್ನು ಜಿಪ್ಟೋದಲ್ಲಿ ಕೆಲವೊಂದಿದು ಗ್ರಾಸರೀಸ್ನ ಮತ್ತು ಸ್ವಲ್ಪ ತರಕಾರಿ ಎಲ್ಲ ತರಿಸ್ಕೊಂಡಿದ್ದೆ. ಸೊ ಆನ್ಲೈನು ಅಲ್ಲಿ ಆರ್ಡ್ರ್ ಮಾಡಿದ್ದಕ್ಕೆ ಬಂದಿತ್ತು. ಸೊ ಅದರಲ್ಲಿ ಪೊಟ್ಯಾಟೊ ಬುಕ್ ಮಾಡಿದ್ನಲ್ಲ, ಬೇಬಿ ಪೊಟ್ಯಾಟೊ ಬಂದ್ಬಿಟ್ಟಿದೆ. ನಮ್ಮ ಪಾಪು ಏನೋ ಅದು ತಿನ್ನೋದಿರಬೇಕು ಅಂತ ಹೇಳ್ಬಿಟ್ಟು ಎಲ್ಲ ಅದನ್ನು ಓಪನ್ ಮಾಡಿಬಿಟ್ಟು ಎಲ್ಲ ಮನೆ ತುಂಬ ಹರಡ್ಬಿಟ್ಟಿದ್ದಾನೆ. ಸೊ ಹಂಗಾಗಿ ಅದು ಕೂಡ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನು ಕ್ಲೀನ್ ಮಾಡಿಕೊಂಡು ಅದಾದಮೇಲೆ ಅಡುಗೆ ಕೆಲಸ ಶುರು ಮಾಡಿಕೊಂಡೆ. ಇನ್ನು ನಮ್ಮ ರಿಲೇಷನ್ ಮನೆಗೆ ಹೋಗಿದ್ದಾಗ ಅಲ್ಲಿ nonveg ಎಲ್ಲ ಅವ್ರು ಮಾಡಿದರು, ಅಲ್ಲಿ ತಿಂದು ಮತ್ತು ಮಾಡೇ ಇರಲಿಲ್ಲ. ನಮ್ಮ ಮನೆಗೆ ಬಂದಮೇಲೆ ಮಾಡೇ ಇರಲಿಲ್ಲ. ಸೊ ಹಂಗಾಗಿ ಸ್ವಲ್ಪ ಮಾಡೋಣ ಅಂತ ಹೇಳ್ಬಿಟ್ಟು ಬಿರಿಯಾನಿ ಮತ್ತು ಕಬಾಬ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡೆ. ಹೋಟೆಲಿಂದ ತರಿಸ್ಕೊಂಡು ತಿನ್ನೋಣ ಅಂತ ಫಸ್ಟ್ ಅಂತ ಅಂದ್ಕೊಂಡೆ. ಅದಾದಮೇಲೆ ನನಗೆ ಇತ್ತೀಚೆಗೆ ಇತ್ತೀಚೆಗೆ ಅಂತಲೇ ಅಲ್ಲ, ಯಾವಾಗಲೇ ಹೊರಗಡೆಯಿಂದ ತರಿಸಿದ್ರು ನನಗೆ nonveg ಏನೂ ಇಷ್ಟ ಆಗೋದಿಲ್ಲ ಊಟ ತರಿಸಿದ್ರು. ಸೊ ಹಂಗಾಗಿ ಕೆಲವೊಂದು ಸಲ ಇರಲಿ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ತರಿಸ್ಬಿಡ್ತೀನಿ. ತಿನ್ನಬೇಕಾದ್ರೇ ನನಗೆ ಒಂಥರ ಹಿಂಸೆ ಅನ್ನಿಸ್ಬಿಡುತ್ತೆ, ಇಷ್ಟೊಂದು ದುಡ್ಡು ಕೊಟ್ಟು ತರಿಸ್ತೀವಿ, ನೋಡಿದ್ರೆ ಇಷ್ಟೊಂದು ವೇಸ್ಟ್ ಆಗುತ್ತಲ್ಲ ಅಂತ ಹೇಳ್ಬಿಟ್ಟು. ಅಷ್ಟು ಅಷ್ಟೇನು ಚೆನ್ನಾಗಿ ಮಾಡೋದಿಲ್ಲ ಮನೇಲಿ ಮಾಡೋ ಥರ ಎಲ್ಲ ಏನು ಇಲ್ಲಿ ಹೋಟೆಲ್ಗಳಲ್ಲಿ ಅಷ್ಟು ಚೆನ್ನಾಗಿರೋ ಊಟ ಸಿಗೋದಿಲ್ಲ. ಸೊ ಹಂಗಾಗಿ ಮನೆಯಲ್ಲೇ ಮಾಡ್ಕೊಳ್ಳೋಣ, ಮತ್ತು ಮನೇಲೂ ಎಲ್ಲರೂ ಊಟ ಮಾಡ್ಕೋತಾರೆ nonveg ಊಟ ಅಂತ ಹೇಳ್ಬಿಟ್ಟು ಮನೇಲೇ ಮಾಡ್ಕೊಳ್ತಾ ಇದ್ದೀನಿ. ನಮ್ಮ ಮನೆಯವ್ರಿಗೇ ಮುಂಚೆ ಕೇಳಿದೆ ಏನು ಅಡುಗೆ ಮಾಡೋಣ ಅಂತ ಹೇಳ್ಬಿಟ್ಟು. ನಮ್ಮ ಮನೇಲಿ ಚಿಕನ್ ಸಾಂಬಾರು ಮಾಡಿದ್ರೆ ಖಾಲಿನೇ ಆಗೋದಿಲ್ಲ. ಸೊ ಹಂಗಾಗಿ ಬಿರಿಯಾನಿ ಮಾಡ್ಕೊಂಬಿಟ್ಟು ಕಬಾಬ್ ಮಾಡ್ಕೊಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ.
ಇನ್ನು ನಮ್ಮ ಪಾಪುನೂ ಅಷ್ಟೇ, ಜಾಸ್ತಿ ಅವನು ಸಾಂಬಾರಲ್ಲೆಲ್ಲ ತಿನ್ನೋದಿಲ್ಲ. ಕಬಾಬ್ ಆದರೆ ಸ್ವಲ್ಪ ತಿಂತಾನೆ, ಮತ್ತು ಬಿರಿಯಾನಿ ಆದರೆ ತುಂಬ ಚೆನ್ನಾಗಿ ಊಟ ಮಾಡ್ಕೊಳ್ತಾನೆ. ಸೊ ಹಾಗಾಗಿ ನಮ್ಮ ಮನೇಲಿ ಎಲ್ರಿಗೂ ಆಲ್ಮೋಸ್ಟು ಫೇವ್ರೇಟೇ ಬಿರಿಯಾನಿ. ಸೊ ಹಂಗಾಗಿ ಮಾಡ್ಕೊಳ್ತಾ ಇದ್ದೀನಿ ಅದನ್ನೇ. ಸೊ ಒಂದು ಕೋಳಿ ಫುಲ್ ಕೋಳಿ ತರಿಸ್ಕೊಂಡಿದ್ದೆ. ಪ್ರತಿ ಸಲ ಒಂದು ಹಾಫ್ ಕೆ ಜಿ ಒಂದು ಕೆ ಜಿ ತರಿಸ್ಕೊಳ್ತಾ ಇದ್ದೆ. ಈ ಸಲ ಫುಲ್ ಕೋಳಿನೇ ತರಿಸಿದೆ, ಮಾಡಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು. ಹಾಗಾಗಿ ಇವಾಗ ಸ್ವಲ್ಪ ಹಾಫ್ ಹಾಫು, ಅದು ಬಿರಿಯಾನಿಗೆ ಅರ್ಧ ಮತ್ತು ಕಬಾಬ್ಗೆ ಅರ್ಧ ಅಂತ ಹೇಳಿ ಸಪ್ರೇಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂತಂದರೆ ಈಗ ಬಿರಿಯಾನಿಗೂ ನಾನು ನೆನೆಸಿ ಚಿಕನ್ನ ಸ್ವಲ್ಪ ಬಿರಿಯಾನಿ ಪೌಡ್ರ್ ಏನಿರುತ್ತೋ ಅದನ್ನು ನೆನೆಸ್ಬಿಟ್ಟು, ಅದಾದಮೇಲೆ ಕಬಾಬ್ನ ಪೌಡ್ರನ್ನೂ ಅಷ್ಟೇ ಅದನ್ನು ಚಿಕನ್ ತೊಳೆದು ನೆನೆಸಿ ಎತ್ತಿಟ್ಕೊತೀನಿ ಸಪ್ರೇಟ್ ಸಪ್ರೇಟು. ಹಾಗಾಗಿ ಎರಡನ್ನೂ ಸಪ್ರೇಟ್ ಮಾಡ್ಕೊಂಡಿದ್ದೀನಿ. ಬಿರಿಯಾನಿಗೆ ಬಿರಿಯಾನಿ ಪೌಡ್ರು ಮತ್ತು ಸ್ವಲ್ಪ ಮೊಸರು ಹಾಕ್ಕೊಂಡಿದ್ದೀನಿ, ಅದ್ರ ಜೊತೆ ಖಾರದ ಪುಡಿ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಇನ್ನೊಂದು ಸೈಡು ಚಿಕನ್ ಕಬಾಬ್ಗೆ ಅಂತ ಹೇಳ್ಬಿಟ್ಟು ಚಿಕನ್ ಕಬಾಬ್ ಪೌಡರು ಮತ್ತು ಸ್ವಲ್ಪ ಖಾರದ ಪುಡಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಒಂದು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಬಾಬ್ ಪೌಡ್ರು ಮತ್ತು ಬಿರಿಯಾನಿ ಪೌಡ್ರು ಎರಡು ತೇಜನೇ ಯೂಸ್ ಮಾಡ್ತೀನಿ, ತುಂಬ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಎರಡು ಕೂಡ ತೇಜನೇ ಆಲ್ಮೋಸ್ಟು ನಾನು ಚಿಕನ್ ಕಬಾಬ್ ಪೌಡ್ರೂ ಅಷ್ಟೇ, ಬಿರಿಯಾನಿ ಪೌಡ್ರೂ ಅಷ್ಟೇ ಯೂಸ್ ಮಾಡೋದು. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಅದಾದಮೇಲೆ ಫಸ್ಟು ಬಿರಿಯಾನಿ ಮಾಡ್ಕೊಳ್ಳೋದಕ್ಕಿಟ್ಟು ಕಬಾಬಿಗೆ ನೆನೆಸಿಟ್ಟಿದ್ನಲ್ಲ ಅದನ್ನು ಸಪ್ರೇಟ್ ಎತ್ತಿಟ್ಟಿದ್ದೀನಿ. ಹಂಗೇ ಸ್ವಲ್ಪ ಬಿರಿಯಾನಿಗೆಲ್ಲ ಏನು ರೆಡಿ ಮಾಡಿಕೊಂಡು ಅದಾದಮೇಲೆ ಕಬಾಬ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಇನ್ನು ಇದರಲ್ಲಿ ಬಿರಿಯಾನಿ ರೆಸಿಪಿ ಪೂರ್ತಿ ನಾನು ಶೇರ್ ಮಾಡ್ಕೊಂಡಿಲ್ಲ, ಸ್ವಲ್ಪ ಹಳೆ ವ್ಲಾಗ್ಗಳಲ್ಲೆಲ್ಲ ಶೇರ್ ಮಾಡಿದ್ದೀನಿ. ಸೊ ಹಂಗಾಗಿ ಇದರಲ್ಲಿ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ಮಾತ್ರ ಆ್ಯಡ್ ಮಾಡ್ಕೊಂಡಿದ್ದೀನಿ. ರೆಸಿಪಿ ಬೇಕು ಅಂತ ಅಂದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ನಾನು ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಶೇರ್ ಮಾಡ್ತೀನಿ. ಇಲ್ಲಾಂದರೆ ನಾನು ಹಳೆ ವ್ಲಾಗ್ಗಳಲ್ಲಿ ಆಲ್ರೆಡಿ ಶೇರ್ ಮಾಡಿದ್ದೀನಿ, ಸೊ ಅದರಲ್ಲಿ ಕೂಡ ರೆಸಿಪಿ ನೋಡ್ಬೋದು, ಅದರಲ್ಲಿ ಕೂಡ ಸಿಗುತ್ತೆ. ಇನ್ನು ಬಿರಿಯಾನಿಗೆಲ್ಲ ಒಂದು ಸೈಡು ರೆಡಿ ಮಾಡೋದಕ್ಕಿಟ್ಟು ಇನ್ನೊಂದು ಸೈಡು ಕಬಾಬ್ ಹಾಕ್ಕೊಟ್ಟೆ. ನಮ್ಮ ಪಾಪುಗೆ ಒಂದು ಇಬ್ಬೆ ಹಾಕಿ ಕೊಟ್ಟು ಕಳಿಸ್ದೆ. ಅವ್ನು ಕಬಾಬ್ ಆದರೆ ಸ್ವಲ್ಪ ಸ್ಟಾರ್ಟಿಂಗ್ ಕೊಟ್ಟರೆ ಬಿಸಿಲಿದ್ದಾಗ ಸ್ವಲ್ಪ ತಿನ್ಕೊಳ್ತಾನೆ, ಇಲ್ಲ ಅಂತಂದರೆ ಊಟ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ತಿನ್ನೋಕೆ ಹೋಗೋದಿಲ್ಲ. ಹಂಗಾಗಿ ಸ್ಟಾರ್ಟಿಂಗೆ ಅವನಿಗೆ ಬಿರಿಯಾನಿ ಆಗೋಕ್ಕಿಂತ ಮುಂಚೆನೇ ಅವನಿಗೆ ಕಬಾಬ್ ಹಾಕ್ಕೊಟ್ಟೆ, ಅವನು ತಿಂತಾಯಿದ್ದ. ಇನ್ನು ಅದಾದಮೇಲೆ ನಾನು ಇನ್ನೊಂದು ಸಲ ಬೇಯಿಸೋದಕ್ಕಿಟ್ಟು ಅದಾದಮೇಲೆ ಇನ್ನೊಂದು ಸಲನೂ ಹಾಕ್ಕೊಟ್ಟು ಕಳಿಸಿ ಇನ್ನು ಬಿರಿಯಾನಿಗೆ ಲಿಡ್ ಕ್ಲೋಸ್ ಮಾಡಿ ಅದು ವಿಷಲ್ ಕೂಗ್ಸೋದಕ್ಕೆ ಇಟ್ಬಿಟ್ಟು ನಾನು ಕೂಡ ಹೋದೆ. ಕಬಾಬು ತಿಂದ್ಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು, ಅದಾದಮೇಲೆ ಊಟ ಮುಗಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ತಿನ್ಕೊಂಡು ಕೂತ್ಕೊಂಡಿದ್ವಿ. ಯಾಕಂತಂದರೆ ನನ್ನ ಮೈದ್ನ ಬರಬೇಕಿತ್ತು ಮನೆಗೆ, ಸೊ ಹಂಗಾಗಿ ಅವ್ರನ್ನ ವೆಯ್ಟ್ ಮಾಡ್ತಾಯಿದ್ವಿ. ಬಂದಮೇಲೆ ಎಲ್ಲರೂ ಒಟ್ಟಿಗೆ ಕುತ್ಕೊಂಡು ಊಟ ಮಾಡೋಣ ಅಂತ ಹೇಳ್ಬಿಟ್ಟು. ಇನ್ನು ನಮ್ಮ ಪಾಪು ಸ್ವಲ್ಪ ಏನೋ ಎಕ್ಸ್ಟ್ರಾ ಎಕ್ಸ್ಟ್ರಾ ಹೇಳ್ತಾಯಿದ್ದ, ಯಾವ ಥರ ಕಬಾಬ್ ತಿನ್ನಬೇಕು ಮತ್ತು ಕೈಯೆಲ್ಲ ಯಾವ ಥರ ನೀಟಾಗಿ ಇಟ್ಕೊಬೇಕು ಅಂತ ಹೇಳ್ಬಿಟ್ಟು ಹೇಳ್ಕೊಡ್ತಾಯಿದ್ದ. ಹಂಗಾಗಿ ಅದು ಕೂಡ ವಿಡಿಯೋ ಮಾಡ್ಕೊಂಡಿದ್ದೀನಿ. ಅವನು ಮುಂದೆ ಮಾತಾಡೋದೆಲ್ಲ ಇವಾಗ ಗೊತ್ತಾಗುತ್ತೆ, ಕೇಳಿಸ್ಕೊಳ್ಳಿ ಏನು ಮಾತಾಡ್ತಾನೆ ಅಂತ ಹೇಳ್ಬಿಟ್ಟು.
ಪೇಪರ್ ಪೇಪರ್ ಪೇಪರ್
ಹ್ಞೂ ಏನು ಮಾಡ್ಬೇಕು ಅದನ್ನ?
ಆ
ಏನು ಮಾಡಬೇಕು?
ಹಂಗೆ
ಹಂಗೇನಾ?
ಕೊಡು. ತಗೋ.
ಹ್ಞೂ.
ನಿನ್ನೆ ಮಾಡಿ.
ಸ್ವಲ್ಪ ಇತ್ತೀಚೆಗೆ ಸ್ವಲ್ಪ ದೊಡ್ಡವ್ರ ಥರ ಬಿಹೇವ್ ಮಾಡ್ತಾನೆ, ಎಲ್ಲ ಗೊತ್ತಾಗ್ತಿದೆ ಇತ್ತೀಚೆಗೆ ಅವನಿಗೆ ಯಾವ ಥರ ಇರಬೇಕು, ನೀಟಾಗಿರಬೇಕು ಮತ್ತು ಡೈಲಿ ಸ್ನಾನ ಮಾಡಬೇಕು, ಅದೆಲ್ಲ ಅವನಿಗೆ ಇವಾಗ ಇತ್ತೀಚೆಗೆ ಗೊತ್ತಾಗ್ತಾ ಇದೆ. ಮುಂಚೆ ಎಲ್ಲ ಏನು ಅಷ್ಟು ಗೊತ್ತಾಗ್ತಾ ಇರಲಿಲ್ಲ ಅವನಿಗೆ. ಇವಾಗ ಒಂದು ಮೂರು ವರ್ಷ ನಾಲ್ಕು ವರ್ಷಕ್ಕೆ ಸ್ಟಾರ್ಟ್ ಆದಾಗಿಂದ ಸ್ವಲ್ಪ ಅವನಿಗೆ ನೀಟಾಗಿರಬೇಕು ಅನ್ನೋದೆಲ್ಲ ಗೊತ್ತಾಗ್ತಾ ಇದೆ. ಹೊರಗಡೆ ಹೋಗ್ಬೇಕಾದ್ರೆ ನೀಟಾಗಿರೋ ಬಟ್ಟೆ ಹಾಕ್ಕೋಬೇಕು, ನೀಟಾಗಿರಬೇಕು. ಮತ್ತು ಏನಾದರೂ ಸ್ವಲ್ಪ ಏನಾದರೂ ಬಟ್ಟೆ ಏನಾದರೂ ಥ್ರೆಡ್ ಬಿಚ್ಕೊಂಡಿದ್ರೆ ಅದನ್ನು ಯೂಸೇ ಮಾಡೋದಿಲ್ಲ ಅವನು. ಅರ್ಧೋಗೈತಮ್ಮ ನನಗೆ ಬೇಡ ಅಂತ ಹೇಳ್ಬಿಟ್ಟು. ಸೊ ಆ ಥರ ಎಲ್ಲ ಸ್ವಲ್ಪ ಮೆಚ್ಯೂರ್ಡಾಗಿ ಮಾತಾಡ್ತಾನೆ ಕೆಲವೊಂದು ವಿಚಾರಗಳಲ್ಲಿ. ಸೊ ಅದನ್ನು ನೋಡಿದಾಗ ನನಗೆ ಖುಷಿ ಅಂತ ಅನಿಸುತ್ತೆ, ಅವ್ನಿಗೆ ಎಷ್ಟು ಗೊತ್ತಾಗುತ್ತೆ ಅಲ್ವಾ ಅಂತ ಹೇಳ್ಬಿಟ್ಟು. ಇನ್ನು ಸ್ವಲ್ಪ ಕಬಾಬೆಲ್ಲ ತಿನ್ಕೊಂಡು ಆದಮೇಲೆ ನನ್ನ ಮೈದ್ನ ಬಂದಮೇಲೆ ಬಿರಿಯಾನಿನ ತೆಗೆದು ಕಲಸಿ ಕೊಡ್ತಾಯಿದ್ದೀನಿ ನಮ್ಮ ಮನೆಯವ್ರಿಗೆ. ಅವ್ರಿಗೆ ಅಂತೂ ತುಂಬ ಹೊಟ್ಟೆ ಹಶ್ವು ಹಶ್ವು ಅಂತಿದ್ರು, ಆಗಲೇ ಹತ್ತು ಗಂಟೆ ಮೇಲೇ ಆಗಿಬಿಟ್ಟಿತ್ತು. ಹಾಗಾಗಿ ಫಸ್ಟ್ ಅವ್ರಿಗೆ ಹಾಕ್ಕೊಡ್ತಾಯಿದ್ದೆ, ನೀನು ಹೋಗಿ ತಿಂತಾಯಿರು ಆಮೇಲೆ ನಾವು ತಿಂತೀವಿ ಅಂತ ಹೇಳ್ಬಿಟ್ಟು. ಹಾಗಾಗಿ ನೀವು ಯಾವಾಗಾದರೂ ತಿನ್ಕೊಳ್ರಿ ಅಂತ ಹೇಳ್ಬಿಟ್ಟು ಅವರೇ ಫಸ್ಟು ಊಟ ಮಾಡಿಕೊಂಡ್ರು. ಅದಾದಮೇಲೆ ನನ್ನ ಮೈದ್ನ ಬಂದಮೇಲೆ ನಾವು ಊಟ ಮಾಡ್ಕೊಂಡ್ವಿ. ಬಿಡು ದರ್ಶನ ಬೇಡ.
ವಾರ ಪಾಪ ಕದರಕ್ಕೆ ಒಂಚೂರು ಚೆನ್ನಾಗಿ ಕಾಣ್ತೀನಿ
ಮೈಲಲ್ಲಿ ಮಾ ಇಲ್ಲಲ್ಲಿ
ನಿಂಗೆ.
ಅಮ್ಮಗೆ ಫೋನ್ ಮಾಡಿದ್ದೀರಾ?
ಅಮ್ಮ ಅಮ್ಮ
ಹಾಂ,
ಅಮ್ಮಗೆ ಮಾಡಿದ
ಅಮ್ಮ ಮಲ್ಲಿ
ಇಲ್ಲ ಮಾಡ ತಪ್ಪ ತಿಂತೀನಿ. ಆ ಮಾಡು, ವಿಡಿಯೋ ಮಾಡ್ತಿದ್ದೆ, ಆ ಮಾಡು. ಹ್ಞೂ, ವಾವ್, ತಿನ್ಬಿಟ್ಟ ಪಾಪ.
ಅಮ್ಮ
ಮಾಡೋದಲ್ವ ಅಮ್ಮಗೆ?
ಹಾಂ,
ಅಮ್ಮ
ಹ್ಞೂ
ಅಮ್ಮ ಫೋನ್ ಮಾಡೋದಲ್ಲ?
ಮಾಡಿತ್ತು ಸಾಯಂಕಾಲ.
ಹಾಂ.
ಓ ಸಾಕು ಬಿಡಕ, ನಾನು ಚೆನ್ನಾಗಿ ಕಾಣ್ತಿಲ್ಲ ಮಕನ ನೋಡ್ಕೊಂಬಂದೆ.
ಅಮ್ಮ
ಏನಮ್ಮ
ಚಿನ್ನು,
ಚಿಕನ್ ಪೀಸ್. Oh my God.
ಎತ್ತಿಕುಮ.
Oh my God.
Oh my god ಅಂತೆ.
ಕೈಗಾಕು.
ಮನಸ್ಸು ಮಗ್ನ ಹೆಂಗೆ
ಅಣ್ಣ, ಏನಣ್ಣ ಸ್ಪೆಷಲ್ ಇವತ್ತು? ಬಿರಿಯಾನಿ ಕಬಾಬ್ ಎಲ್ಲ ಮಾಡಿದ್ರ?
Hello, ಏನಿಲ್ಲ,
ಅಷ್ಟೇ, ಏನಿಲ್ಲ ಇಡು ಫೋನ್.
ಊಟ ತಿನ್ಕೊಂಡು ಇರ್ಬೋ.
ದಚ್ಚಿ ಎಲ್ಲ ಹೋಗಿದ್ದ ಅಂತ ಹೇಳು.
ದರ್ಜೆ ಎಲ್ಲಿಗೆ ಹೋಗಿದ?
ಗೊತ್ತೇ ಹೋಗಿಲ್ಲ.
ಫ್ರೆಂಡ್ ಫ್ರೆಂಡ್ ಮನೆಗೆ ಹೋಗಿದ್ದ.
ಒಂದು ತಿನ್ಬಿಡು.
ಆ, ಇದು ರಮ್ಯಾರ ಮನೆಗೆ ಹೋಯ್ದ.
ಆ ಮಾಡು. ಹತ್ರ ಬರಲ್ಲ ಇಲ್ಲಿ.
ಹ್ಮ್.
ಊಟ ಮಾಡು.
ಬಿರಿಯಾನಿ ಮಾಡಿದ್ದು.
ಬಿರಿಯಾನಿ ಮಾಡಿದ್ದು.
ತಿಂದು.
ತಿಂದು.
ಊಟ ಆಯಿತು.
ಊಟ ಆಯ್ತು.
ನಿಮ್ಮದು ಊಟ ಆಯ್ತಾ?
ನಿಮ್ಗೆ ಊಟ ಆಯ್ತಾ?
ಬರ್ಬೇಕಿಲ್ಲಿ, ದೂರ ಹೋದ್ರೆ ಕೇಳಿಸ್ಕೊಳಲ್ಲ ಯಾರು. ಇನ್ನು ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಟೆರೆಸ್ ಮೇಲೆ ಹೋಗಿ ಮಲ್ಕೊಂಡಿದ್ದು, ಆಮೇಲೆ ಬರೋಣ ಅಂತ ಅಂದ್ಕೊಂಡ್ವಿ. ಅದಕ್ಕೆ ನೆಟ್ ಎತ್ಕೊಂಡ್ವಿ. ಅದಾದಮೇಲೆ ಬೇಡ ಅಂತ ಹೇಳ್ಬಿಟ್ಟು, nonveg ಬೇರೆ ತಿಂದಿದ್ವಲ್ಲ, ಹಂಗಾಗಿ ಬೇಡ ಅಂತ ಹೇಳ್ಬಿಟ್ಟು ನೈಟ್ ಹೊತ್ತು ಮಲಗೋದು ಅಂತ ಹೇಳಿ ಸುಮ್ಮನೆ ಎಲ್ಲ ಕುತ್ಕೊಂಡು ಹಾಲಲ್ಲೆಲ್ಲ ಮಾತಾಡ್ಕೊಂಡು ಕುತ್ಕೊಂಡಿದ್ವಿ. ಇವನಿಗೆ ನೆಟ್ ಹಾಕ್ಕೊಟ್ಟಿರೋದ್ರಿಂದ ಅವನು ಆಟ ಆಡ್ತಾಯಿದ್ದ. ಸೊ ಮನೆ ಅಂತ ಹೇಳ್ಬಿಟ್ಟು ಇವಾಗೆಲ್ಲ ತುಂಬ ಸೊಳ್ಳೆ ಜಾಸ್ತಿ ಇರೋದ್ರಿಂದ ನೆಟ್ ಯೂಸ್ ಮಾಡೋದು ಬೆಸ್ಟು. ಈ ಗುಡ್ ನೈಟ್ ಎಲ್ಲ ಯೂಸ್ ಮಾಡೋದ್ಕಿಂತ ಈ ಥರ ನೆಟ್ ಯೂಸ್ ಮಾಡೋದು ಬೆಸ್ಟು ಅಂತ ಅನಿಸುತ್ತೆ ಮಕ್ಕಳಿಗೆಲ್ಲನ. ಆದಷ್ಟು ಮುಂದೆ ಹೋಗ್ತಾ ಹೋಗ್ತಾ ಮಕ್ಳಿಗೆ ಸ್ವಲ್ಪ ವೀಸಿಂಗ್ ಪ್ರಾಬ್ಲಮ್ ಆಗಿಬಿಡುತ್ತೆ ಗುಡ್ ನೈಟ್ ಯೂಸ್ ಮಾಡೋದ್ರಿಂದ. ಈ ಥರ ನೆಟ್ ಯೂಸ್ ಮಾಡೋದು ಬೆಸ್ಟು. ಬನ್ನಿ ಮಲ್ಕೊಳ್ಳೋಣ.
ನಾನು ಮಾಡ್ಕೊಂಡು.
ಎಲ್ಲಿ? ಅದ್ರೊಳಗ ಇಲ್ಲೇ ಬನ್ನಿ ಕತಿಯಾ.
ಹಾಂ.
ಬಾಯ್, ಗುಡ್ ನೈಟ್. ಹುಡಿಕೊಂಬರಂಗಿಲ್ಲ.
ಸರಿ ಆಯ್ತು.
ಏ ಇರು, ಅದ್ ಬೇಡ. ಇಲ್ಲ ಹಾಕ್ಲ ಇದು ಅಲ್ಲಿ ಮನೆ ಕಾಣೋದು.
ಯಾಕೆ?
ಇಲ್ಲೇ ಬನ್ನಿ ಕತಿಯಾ, ಬರಲ್ವಾ?
ಹ್ಮ್.
ಹಾಂ, ಆಯ್ತು ಬನ್ನಿಕೋ, ಗುಡ್ ನೈಟ್.
ಏನಿದಮ್ಮ? ನೀರು ಕೊಡಮ್ಮ. ತಲೆ ನೀರು
ಹ್ಞೂ, ನಿಧಾನ. ಸಾಕಾ? ಹೌದು. ಬರಲ್ಲ ಅಂದೆ ಮತ್ತೆ ಯಾವಾಗಲೇ.
ಸುಮ್ಮನೆ ಸುಳ್ಳು ಹೇಳಿತ್ತು.
ಸುಳ್ಳು ಹೇಳ್ದ
ಹ್ಞೂ.
ಮತ್ತೆ? ಕರೆಂಟ್ ಹೋಯ್ತು. ಗುಡ್ ನೈಟ್ ಹೇಳು.
ಗುಡ್ ನೈಟ್. ನನಗೆ ಕಾಣ್ತಾ ಇಲ್ಲ. ತೆಗಿ ತೆಗಿ. ಹಾಕು ಹಾಕು.